ಬೆಳಗ್ಗೆಯೇ ಬೇಗ ಮಧ್ಯಾಹ್ನಕ್ಕೆ ಆಮೇಲೆ ರಾತ್ರಿಗಿರುವ ಊಟಕ್ಕೆ ಕಡಲೆ ಸಾರು ಮಾಡ್ಕೊಳ್ತೇನೆ. ಅದಕ್ಕೋಸ್ಕರ ಕಡಲೆ ಬೇಯಿಸಿಟ್ಕೊಂಡಿದ್ದೇನೆ, ಮೇಲುಗಡೆ ಉಪ್ಪು ಹಾಕ್ಕೊಂಡಿದ್ದೇನೆ. ಈಗ ಇದು ಕಡಲೆ ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಹತ್ರ ನಾನು ಮೊದಲಿನ ರಾತ್ರಿ ನೆನೆಸಿಡಲಿಕ್ಕೆ ಹೇಳಿದ್ದೆ. ಅವರು ನೆನೆಸಿಟ್ಟಾಗ ಅದು ತುಂಬ ಜಾಸ್ತಿ ಆಗಿತ್ತು. ಇಷ್ಟು ಕಡಲೆ ನನಗೆ ಬೇಡ ಸಾರಿಗೆ, ಸೊ ಅದರಿಂದ ನಾನು ಸ್ವಲ್ಪ ಕಡಲೆಯನ್ನು ತೆಗೆದು ಬೇರೊಂದು ಪಾತ್ರಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಅದು ನಾಳೆಗೆ ಯೂಸ್ ಮಾಡುವ ಅಂತೇಳಿ, ಬೇರೆ ಯಾವುದಾದ್ರು ಸೌತೆಕಾಯಿ ಏನಾದರೂ ಹಾಕಿ, ಕಡಲೆ ಸೌತೆಕಾಯಿ ಹಾಕಿ ನಾಳೆ ಮಾಡುವ ಅಂತೇಳಿ, ಇವತ್ತು ಬರೀ ಕಡಲೆ ಟೊಮೆಟೊ ಹಾಕಿದ ಸಾರು ಮಾಡುವ ಅಂತೇಳಿ ಮಾಡ್ತಾ ಇದ್ದೇನೆ. ಆಮೇಲೆ ಇದು ಬ್ರೇಕ್ಫಾಸ್ಟ್ ಬೆಳಗ್ಗೆ ಎಲ್ಲ ಮಾಡೋದು ನೋಡಿ. ಬ್ರೇಕ್ಫಾಸ್ಟಿಗೆ ದೋಸೆ ಮಾಡ್ತಾ ಇದ್ದೇನೆ, ನೀರು ದೋಸೆ. ನೀರು ದೋಸೆ ಆಗ್ತಾ ಇದೆ. ಒಂದು ಒಲೆಯಲ್ಲಿ ನೀರು ದೋಸೆ ಹೊಯ್ತಾ ಇದ್ದೇನೆ, ಇನ್ನೊಂದು ಒಲೆಯಲ್ಲಿ ಕಡಲೆಯನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಅಂದರೆ ಬೆಂದೆಲ್ಲ ಆಯಿತು, ಅದು ಇನ್ನು ಉಪ್ಪೆಲ್ಲ ಸ್ವಲ್ಪ ಹಿಡಿಲಿ ಅಂತೇಳಿ ಅಲ್ಲಿ ಬೇಯ್ತಾ ಇದೆ. ಉಳಿದ ಕಡಲೆಯನ್ನು ನಾನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೇನೆ, ಅದು ನಾಳೆಗೆ ಅಂತೇಳಿ. ಆಮೇಲೆ ನಿನ್ನೆ ಫುಲ್ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿದ್ದು, ನಿನ್ನೆ ಸಂಡೇ ಆಗಿತ್ತು, ಆದ ಕಾರಣ ಹಸ್ಬೆಂಡ್, ಮಗಳು, ನಾನು ಎಲ್ಲ ಸೇರಿ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿದ್ದು. ಈಗ ನೋಡಿ ಒಲೆಯಲ್ಲಿ ಕಡಲೆ ಬೇಯ್ತಾ ಇದೆ, ಮಸಾಲ ರೆಡಿಯಾಗಿದೆ. ನಾನು ಈ ಮಸಾಲೆ ಮೊದಲೇ ಇದರ ಒಂದು ರೆಸಿಪಿ ವಿಡಿಯೋ ಹಾಕಿದ್ದೇನೆ, ಕಡಲೆ ಗಸಿ ಹೇಗೆ ಮಾಡೋದು ಅಂತೇಳಿ, ಚಿಕನ್ ಕರಿ ಟೇಸ್ಟ್ ರೀತಿಯ ಕಡಲೆ ಗಸಿ ಮಾಡೋದು. ಅದೇ ರೀತಿ ಇವತ್ತು ಸಹ ಮಾಡ್ತಾ ಇದ್ದೇನೆ. ನಾನು ಹೆಚ್ಚು ಅದೇ ರೀತಿ ಮಾಡೋದು ಕಡಲೆ ಗಸಿ. ದೋಸೆ ಹೊಯ್ದಾಯಿತು. ಈಗ ನಾನಲ್ಲಿ ಹಿಟ್ಟೆಲ್ಲ ಬಿದ್ದಿದೆ ಒಲೆ ಮೇಲೆ ಎಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೇನೆ. ಕಡಲೆ ಬೆಂದಾಯಿತು, ಉಪ್ಪೆಲ್ಲ ಹಿಡೀತು. ಈಗ ಅದಕ್ಕೆ ಮಸಾಲೆ ಹಾಕ್ಕೊಂಡೆ. ಮಸಾಲೆ ಹಾಕ್ಕೊಂಡು ಎಷ್ಟು ಬೇಕು ಅಷ್ಟು ನೀರೆಲ್ಲ ಹೊಯ್ದುಕೊಂಡು ಗಸಿ ಯಾವ ರೀತಿ ಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ರೀತಿಯಲ್ಲಿ ಮಾಡಿಕೊಂಡೆ. ಇದು ಈಗ ರಾತ್ರಿಗೂ ಮಧ್ಯಾಹ್ನಕ್ಕೂ ಕಡಲೆ ಗಸಿ. ಇದನ್ನು ಕುದಿ ಬರಬೇಕು. ಅದರ ಜೊತೆ ಮಗಳಿಗೆ ಊಟಕ್ಕೆ ತಗೊಂಡೋಗ್ಲಿಕ್ಕೆ ಬಟಾಟೆ ಪಲ್ಯ ಮಾಡಿದ್ದೇನೆ. ಇಲ್ಲಿ ಇದು ಕುದೀತಾ ಇದೆ ಕಡಲೆ ಸಾರು. ಆಮೇಲೆ ಅದಕ್ಕೆ ಈಗ ಒಗ್ಗರಣೆ ಕೊಡಬೇಕು. ಒಂದು ಒಳ್ಳೆಯ ಕುದಿ ಬರಲಿ, ಒಳ್ಳೆಯ ಒಂದು ಕುದಿ ಬಂದ ಮೇಲೆ ಸೀದಾ ಒಗ್ಗರಣೆ ಕೊಡೋದು. ಅಷ್ಟೊತ್ತಿಗೆ ಇದು ಕುದಿ ಬರ್ತಿರೋ ಹೊತ್ತಿಗೆ ನಾನು ಬಾಟ್ಲಲ್ಲಿ ನೀರು, ಮಕ್ಕಳ ಸ್ಕೂಲಿಗೆ ತಗೊಂಡು ಹೋಗೋ ಬಾಟ್ಲ್ ಸ್ವಲ್ಪ ವಾಶ್ ಮಾಡ್ತೇನೆ. ವಾಶ್ ಮಾಡಿ ಅದಕ್ಕೆ ನೀರು ತುಂಬಿಸುವ ಅಂತೇಳಿ. ನಾನು ಹೇಗೆ ಬಾಟ್ಲನ್ನು ಕ್ಲೀನ್ ಮಾಡೋದು ಅಂತೇಳಿ ಆಲ್ರೆಡಿ ಇದು ವಿಡಿಯೋ ಒಂದು ಪ್ರತ್ಯೇಕವಾದ ಒಂದು ವಿಡಿಯೋ ಹಾಕಿದ್ದೇನೆ, ಕಳೆದ ವರ್ಷ ಹಾಕಿದ್ದೇನೆ. ಅದೇ ರೀತಿ ನಾನು ಯಾವತ್ತು ಬಾಟ್ಲ್ ಕ್ಲೀನ್ ಮಾಡೋದು ನೋಡಿ. ಇಲ್ಲಿ ನಾನು ಬಾಟ್ಲ್ ಕ್ಲೀನ್ ಮಾಡಲಿಕ್ಕೆ ಪ್ಲೇನ್ ಪೇಪರ್ ತಗೊಳ್ಳೋದು, ಪೇಪರನ್ನು ಪೀಸ್ ಮಾಡಿಟ್ಕೊಳ್ಳೋದು, ಪೀಸ್ ಮಾಡಿಟ್ಕೊಂಡು ಅದನ್ನು ಎರಡು ಬಾಟಲಿಗೆ ತುಂಬಿಸೋದು. ಅಂದರೆ ತುಂಬಿಸಿ ನೋಡಿ ಯಾವ ರೀತಿ ಮಾಡ್ತಾಯಿದ್ದೇನೆ ನೋಡಿ. ಸ್ವಲ್ಪ ನೀರು ಹಾಕಿ ಅದರೊಳಗೆ ಹಾಕಿ ಅದನ್ನು ಬೇಕಾದರೆ ಸ್ವಲ್ಪ ವಿಮ್ಮಿದು ಚೂರು ವಿಮ್ ಸೋಪ, ವಿಮ್ ಲಿಕ್ವಿಡ ಅಂತ ಒಂದೊಂದು ಡ್ರಾಪ್ಸ್ ಸಹ ಸಾಕು. ಆ ರೀತಿ ಹಾಕ್ಕೊಂಡು ಜೋರಾಗಿ ಕುಲುಗಿಸೋದು. ಆಗ ಅದು ಆ ಒಳಗಿರುವ ಪೇಪರ್ ಒಳಗೆ ಹಿಡಿದಿರುವ ಆ ಜಾರೋದನ್ನು ಕ್ಲೀನ್ ಮಾಡ್ತದೆ. ನಾನು ಈ ರೀತಿ ಕ್ಲೀನ್ ಮಾಡೋದು. ನೀವು ಅದರ ವಿಡಿಯೋ ನೋಡಿ, ನನ್ನ ಚಾನಲಲ್ಲಿದೆ ನಾನು ಯಾವ ರೀತಿ ಬಾಟ್ಲ್ ಕ್ಲೀನ್ ಮಾಡೋದು ನೋಡಿ, ಅದೇ ವಿಡಿಯೋ ಅದನ್ನು ಇದು ಪುನಃ ರೀತಿ ತೋರಿಸ್ತಾ ಇದ್ದೇನೆ. ಯಾರು ನನ್ನ ವಿಡಿಯೋ ನೋಡೋದಿಲ್ವೋ ಅವರಿಗೋಸ್ಕರ, ನೋಡದವರಿಗೆ, ಮೊದಲು ಆ ವಿಡಿಯೋ ನೋಡದವರಿಗೋಸ್ಕರ ಇಲ್ಲಿ ಮಾಡಿ ತೋರಿಸ್ತಾ ಇದ್ದೇನೆ. ಈ ರೀತಿ ಕ್ಲೀನ್ ಮಾಡಿದ್ರೆ ಉಂಟಲ್ಲ, ತುಂಬ ಒಳ್ಳೆ ರೀತಿಯಲ್ಲಿ ಬಾಟ್ಲ್ ಕ್ಲೀನ್ ಆಗ್ತದೆ. ಈಗ ನಾನು ಕಡಲೆ ಗಸಿಗೆ ಒಗ್ಗರಣೆ ಕೊಡ್ತೇನೆ. ಮೊದಲಿಗೆ ಚಿಕ್ಕ ಬಾಣಲೆ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಆಮೇಲೆ ಸಾಸಿವೆ, ಸಾಸಿವೆ ಒಡೆದಾದ ಮೇಲೆ ಬೆಳ್ಳುಳ್ಳಿ, ಅದಾದ ಮೇಲೆ ಒಗ್ಗರಣೆ ಸೊಪ್ಪು, ಸ್ವಲ್ಪ ಹಿಂಗಿನ ಪೌಡರ್ ಎಲ್ಲ ಹಾಕ್ಕೊಂಡು ಅದು ಸ್ವಲ್ಪ ಬ್ರೌನಿಶ್ ಆದ ಕೂಡಲೇ ತಗೊಂಡೋಗಿ ಗಸಿಗೆ ಹಾಕಿದರೆ ಕಡಲೆ ಗಸಿ ರೆಡಿ. ಈಗ ನಾನು ಬಾಟ್ಲ್ ನೀರೆಲ್ಲ ತುಂಬಿಸಿಕೊಂಡೆ. ಬಾಟ್ಲ್ ನೀರನ್ನೆಲ್ಲ ತುಂಬಿಸಿಕೊಂಡು ಅದನ್ನು ಲಂಚ್ ಬ್ಯಾಗಿಗೆ ಇಡಬೇಕು. ಅದರ ಜೊತೆಗೆ ಇಲ್ಲಿ ಸೈಡಲ್ಲೆಲ್ಲ ಕೆಲವು ಈ ಬೆಳ್ಳುಳ್ಳಿ ಗುದ್ದಿದ್ದು ಅದನ್ನೆಲ್ಲ ಅದರ ಅದರ ಜಾಗದಲ್ಲಿ ಇಡೋದು. ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು ಬರುವಾಗ ನನಗೆ ಸ್ವಲ್ಪ ನೀರುಳ್ಳಿ, ಆಮೇಲೆ ರಸ್ಕ್, ಮಿಕ್ಸ್ಚರ್ ಎಲ್ಲ ಬೇಕಿತ್ತು. ಹಾಗೆ ಅದನ್ನೆಲ್ಲ ತಗೊಂಡು ಮನೆಗೆ ಬರುದು.
Hi friends, welcome back to my YouTube channel. ಇವತ್ತು ನಾನು day in my life ಮಾಡುವ ಅಂತೇಳಿ. ಸೊ ಬೆಳಗಿನ ಬ್ರೇಕ್ಫಾಸ್ಟ್ ಇದು ಅದೆಲ್ಲ ವೀಡಿಯೋ ನೋಡ್ಕೊಂಡು ಬಂದಿರಲ್ಲ. ಇನ್ನು ಇವತ್ತಿನ ದಿನ ನಂದು ಹೇಗೆ ಹೋಗ್ತದೆ ಅಂತೇಳಿ ನೋಡೋಣ. ಈಗ ಮನೆಯದು ಬಟ್ಟೆ ಎಲ್ಲ ವಾಷಿಂಗ್ ಅದರ ಕೆಲಸ ಎಲ್ಲ ಆಯಿತು, ಒಣಗಿಸಿ ಎಲ್ಲ ಆಯಿತು, ಮಕ್ಕಳನ್ನೆಲ್ಲ ಸ್ಕೂಲಿಗೆಲ್ಲ ಬಿಟ್ಟು ಬಂದೆ. ಇಷ್ಟು ದಿನ ನನ್ನ day in my life video ಯಾಕೆ ಹಾಕಲಿಲ್ಲ ಅಂದರೆ, ಡೈಲಿ ಹಾಕ್ತಾಯಿದ್ರೆ ನಿಮಗೆ ಇಲ್ಲಿ ಬೋರ್ ಆಗ್ಬೋದು ಅಂತೇಳಿ ಅನಿಸಿಕೊಂಡು ಸ್ವಲ್ಪ ದಿನ ಗ್ಯಾಪ್ ಕೊಟ್ಟು ಉಳಿದ ಕೆಲವು ವೀಡಿಯೋಗಳನ್ನೆಲ್ಲ ಹಾಕಿದ್ದು. ಸೊ ಇವತ್ತು ನೋಡುವ ಹೇಗೆ ಹೋಗ್ತದೆ ಅಂತೇಳಿ.
ನಿಮ್ಮ ಹತ್ರ ಇಲ್ವಾ? ನಾನು ನೋಡಿ, ಕೊನೆ ಹಾಕಿದ್ದೆ ಬಾಳೆ ಮಗ್ಚಿದೆ, ಅಲ್ಲಿ ಮಗ್ಚಿದೆ, ಎಲ್ಲ ಕಡೆ ಮಗ್ಚಿದೆ ಗಾಳಿಗೆ. ಪಪ್ಪಾಯಿ ಗಿಡ ಮಗ್ಚಿದೆ.
ಬಿರುಗಾಳಿ ಬಂದು.
ಹೊರಗೆ ಜೋರು ಮಳೆ. ಎಷ್ಟು ಮಳೆ ಬಂದರೂ ಮುಗಿಯುವುದಿಲ್ಲ. ತೋಡಲ್ಲಿ ನೀರು, ಅಲ್ಲಿ ನೀರು, ಎಲ್ಲ ಕಡೆ ನೀರು ನೀರು ನೀರು. ಹಾಗೊಂದು ಗಾಳಿ, ಸ್ವಲ್ಪ ಬಿಸಿಲು ಬರ್ತದೆ, ಆಮೇಲೆ ಸ್ವಲ್ಪ ಮಳೆ, ನೋಡಿ ಒಳ್ಳೆ ಮಳೆ. ಮಧ್ಯಾಹ್ನ ಒಂದು ಗಾಳಿ ಮಳೆ ಬಂತು. ಎಂತ ಗಾಳಿ ಮಳೆ ಅಂದ್ರೆ ಇಡೀ ಎಲ್ಲ ಹಾರಿಕೊಂಡು ಹೋಗ್ತಾ ಇತ್ತು. ಮಕ್ಕಳನ್ನು ಸ್ಕೂಲಿಂದ ಕರ್ಕೊಂಡು ಬಂದೆವು.
I am hungry.
ಹಾ, ಹಾಗೆ ಮಗಳಿಗೆ ಎಂತ ಅದು ಯಾವತ್ತು ಇರುವ ಡೈಲಾಗ್ ನಿಮ್ದು ಮತ್ತೆ ಅಕ್ಕಂದು ಯಾವತ್ತಿರುವ ಡೈಲಾಗ್, ಹಸಿವಾಗ್ತದೆ, ಹಶು ಹಶು ಅಂತ.
ನನ್ನ ಹೊಸ ಡೈಲಾಗ್, I am hungry.
ಇದು ಯಾವತ್ತಿರುವ ಒಂದು ಡೈಲಾಗ್, ಹೊರಗೆ ಬಂದ್ರೆ ಇರ್ತದೆ. ಮತ್ತೆ ಸ್ವಲ್ಪ ದಿನಸಿ ಸಾಮಗ್ರಿಗಳು ಬೇಕಿತ್ತು, ಅದಕ್ಕೆ ಅಂಗಡಿಯಲ್ಲಿ ಒಂದು ಸ್ಟಾಪ್ ಕೊಟ್ಟಿದ್ರು ಅಂಗಡಿ. ಬೆಳಗ್ಗೆ ಸ್ವಲ್ಪ ತಗೊಂಡು, ಇನ್ನು ಸ್ವಲ್ಪ ವಸ್ತುಗಳು ಬಾಕಿ. ಅಪ್ಪ ಮಗಳು, ದೊಡ್ಡ ಮಗಳು ಮತ್ತೆ ಹಸ್ಬೆಂಡ್ ಹೋಗಿದ್ದಾರೆ, ಅವರಿಗೋಸ್ಕರ ಕಾಯ್ತಾ ಇದ್ದೇವೆ.
Bring something for Sissy.
ಹಾಗೇನೆಲ್ಲ ಕ್ಲಿ ಇವತ್ತೇ ಖಾಲಿ ಮಾಡುವ ಪ್ಲಾನ್.
ಯಾ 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 ಅದೇ ತಗೊಂಡು.
ಯಾಕೆ ಹೀಗೆ ನೀವು ದಿನ ನನಗೆ ಅಡಿಗೆ ಎಲ್ಲ ಮಾಡಿ ಕೊಟ್ಟಿದ್ರೆ ಎಷ್ಟು ಒಳ್ಳೆ ಇತ್ತು.
ಓ ಓ ಭ್ರಮೆ,
ಬೆಳಿಗ್ಗೆ ಎಲ್ಲ ಎದ್ದು ತಿಂಡಿ, ಬೆಳಿಗ್ಗೆ ತಿಂಡಿ, ಆಮೇಲೆ ಮಧ್ಯಾಹ್ನ
ಓ ಭ್ರಮೆ,
ಅನ್ನ ಸಾರು ಸ್ಪೆಷಲ್ ಸ್ಪೆಷಲ್ ರಾತ್ರಿಗೆ.
ನೀವು ಭ್ರಮೆಯಲ್ಲಿ ಜೀವಿಸುತ್ತಿದ್ದೀರಾ.
ನನಗೆ ಅಡಿಗೆ ಎಲ್ಲ ಮಾಡಿ ಕೊಡ್ತಿದ್ರೆ ನನ್ನ ಜೀವನ ಪಾವನವಾಗ್ತಿತ್ತು.
ಓ, ಆ ಭ್ರಮೆಯಲ್ಲಿ ಜೀವಿಸುವುದು ಸಾರ್ಥಕವಾದಿ.
ಕೊಯ್ದು ಕೊಯ್ದು ಸಾಕಾಗಿದೆ ನನಗೆ.
ನಿಮಗೆ ಬೇಕಾ ನೀರುಳ್ಳಿ ಬೇಡ?
ನೀವೆಂತ ಮಾಡ್ತೀರಾ ಅದು ಸಾಕು, ಇಷ್ಟರಲ್ಲೇ ಮಾಡಿಕೊಡಿ.
ನಂಗೆ ಬೇಕು ನೀರುಳ್ಳಿ ಜಾಸ್ತಿ.
ಈಗ ಇಬ್ಬರಿಗಲ್ವ ಮಾಡೋದು,
ಮಕ್ಕಳಿದ್ದಾರಲ್ಲ, ಬರ್ತಾರಪ್ಪ.
ಮಕ್ಕಳೇನಿಲ್ಲ ಇಂಥದ್ದು.
ನೀನು ಎಂತ ನೆನೆಸಿ ನೀನು?
ಒಂದು ಪ್ಯಾಕೆಟಲ್ಲಿ ಎಷ್ಟು ಇದು?
ಮೂರು ಜನ ಹಾಂ ಬರ್ತಾರೆ ಈಗ ಮಕ್ಕಳು ಶಾಲೆಗೆ.
ಎಷ್ಟು ಪ್ಯಾಕ್?
ಶಾಲೆಗೆ ಬರ್ತಾರೆ ಈಗ ಮಕ್ಕಳು.
ನೀವು ಎಷ್ಟು ಪ್ಯಾಕ್ ಇಟ್ಟರಿ ಅಲ್ಲಿ?
ಎರಡು ಉಂಟದು.
ಅದಕ್ಕೆ ಎರಡೆಲ್ಲರಿಗೂ ಒಂದೇ ಅಲ್ಲ, ಆಲ್ are equal ಮಾಡಿ ಕೊಡ್ತೀರಿ.
ಹ್ಞೂ
ಮಕ್ಕಳಿಗೆ ಒಳ್ಳೆ ಒಳ್ಳೆ. ನೋಡಿ ಈ ಅನಾಚಾರ ನೋಡಿ ನೋಡಿ, ಹೀಗೂ ಉಂಟೆ ನೋಡಿ. ಇಂಥದ್ದೆಲ್ಲ ಹೀಗೆಲ್ಲ ಮಾಡಿ ತಿನ್ನೋದು, ಮತ್ತು ಸ್ವಲ್ಪ ತಗೊಟ್ಟೆನ ಒಳ್ಳೇದು. ನೋಡಿ ಇವರು ಅಡಿಗೆ ಎಲ್ಲ ಮಾಡೋದು, ಹೀಗೆಲ್ಲ ಮಾಡಿ ಇಡೋದು, ಮತ್ತು ಇದನ್ನೆಲ್ಲ ಕ್ಲೀನ್ ಮಾಡೋ ಕೆಲಸ ನನಗೆ. ಇದೆಲ್ಲ ನೀವು ಕ್ಲೀನ್ ಮಾಡಿ ಹೋಗ್ಬೇಕಾಯ್ತಾ? ಹಾಂ,
ಓ ಭ್ರಮೆ
ಭ್ರಮೆ ಇಲ್ಲ, ನಿಜ.
ಆಯ್ತು.
ಹಸ್ಬೆಂಡ್ ಮಾಡಿದ Maggi super. Maggi ಮೇಲೆ ಮ್ಯಾಗಿ ಮೇಲೆ ನೀರುಳ್ಳಿನ ಹೇಗೆ ಮಾಡಿದ ಮಗ ಸ್ಪ್ರಿಂಕಲ್?
But it has something else. ಮತ್ತೆ ಇನ್ನೊಂದು ಅಪ್ಪಂದು secret ingredient pepper.
ಹ್ಮ್ ಹ್ಮ್ Pepper pepper ಹಾಕಿದ್ದೀರಾ? ಹಾ ಹೇಳಿ, ಪೆಪ್ಪರ್ ಅಲ್ಲಿ ಇಲ್ಲೇ ಇಲ್ಲ, ಪೆಪ್ಪರ್ ಡಬ್ಬದಲ್ಲಿ ಇಲ್ಲ ಅಲ್ಲ ಅಲ್ಲಿ ಪೆಪ್ಪರ್ ಪೌಡರ್, ಮೆಣಸಿನ ಪೌಡರ್. ಹಾಂ, ಪಕ್ಕದ ಮನೆಯವ್ರದ್ದು ಏನೋ ಒಂದು ಹಾಕಿ ಖಾರ ಖಾರಾಗಿ ರುಚಿಯಾಗಿ ಮಾಡಿಕೊಟ್ಟಿದ್ದಾರೆ. ಸಿಕ್ಕಿದ್ರೆ ಇನ್ನೊಂದು ಪ್ಲೇಟ್ ಬೇಕಿತ್ತು. ಸೊ ನಾನು ಇವತ್ತಿಗೆ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೇನೆ. ಈಗ ರಾತ್ರಿ ಆಯಿತು. ಮಕ್ಕಳಿಗೆ ಅವರಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸಿ. ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಜೋರು ಮಳೆ, ಹೊರಗಡೆ ಮಳೆ ಬರ್ತಾ ಉಂಟು. ಮತ್ತೆಂತ ಹೇಳುದು, daily day in my life daily ಮಾಡುವಂತ ಗ್ರಹಿಸುವುದು. ಆದರೆ ಎಲ್ಲಿ ನಿಮಗೆ ಅದೇ ಜಾಸ್ತಿ ಒಳ್ಳೆ ಒಳ್ಳೆ ಕಂಟೆಂಟ್ ಎಲ್ಲ ಕೊಡಬೇಕಲ್ಲ, ಕೊಟ್ಟರೆ ನೋಡಲಿಕ್ಕೆ ನಿಮಗೆಲ್ಲ ಒಂದು ಇಂಟ್ರೆಸ್ಟ್ ಇರ್ತದೆ. ಆದ ಕಾರಣ ಒಳ್ಳೊಳ್ಳೆ ಕಂಟೆಂಟ್ ಇರುವ ದಿನ ವೀಡಿಯೋ ಮಾಡ್ತೇನೆ. ಹಸ್ಬೆಂಡ್ ಮನೇಲಿದ್ದ ಟೈಮಿಗೆ ಸ್ವಲ್ಪ ವೀಡಿಯೋ ಮಾಡಲಿಕ್ಕೆ ಆಗ್ತದೆ, ಆಗ ಸ್ವಲ್ಪ ಒಳ್ಳೆಯವರ ಜೊತೆ ಮಾತಾಡ್ತಾ ಮತ್ತು ಹೊರಗಡೆ ಎಲ್ಲ ಹೋಗ್ಲಿಕ್ಕೆ ಆಗ್ತದೆ. ನಾನು ಒಬ್ಬಳೇ ಆದರೆ ಹೊರಗಡೆ ಎಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲ. ಜಸ್ಟ್ ಒಂದು ಮಕ್ಕಳನ್ನು ಬಿಡಲಿಕ್ಕೂ ಕರ್ಕೊಂಡು ಬರ್ಲಿಕ್ಕೆ ಆ ರೀತಿ ಅಷ್ಟೇ ವೀಡಿಯೋಗಳಿರೋದು. ಮತ್ತು ಡೈಲಿ ರುಟೀನ್ ಅಂಥದ್ದೇ ಇರೋದು.
ಹಾಗೆ ಹಸ್ಬೆಂಡ್ ಜೊತೆಲಿದ್ದಾಗ ವೀಡಿಯೋ ಎಲ್ಲ ಮಾಡಲಿಕ್ಕಾಗ್ತದೆ, ಹಾಗೆ ಅವರು ಇರುವ ಟೈಮಲ್ಲಿ ವೀಡಿಯೋ ಮಾಡುವ ಅಂತೇಳಿ. ಹಾಗೆ ಇವತ್ತಿನದು ಇಷ್ಟೇ. ಇನ್ನು ನೆಕ್ಸ್ಟ್ ವೀಡಿಯೋದೊಂದಿಗೆ ಬರ್ತೇನೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.